ಭಂಕೂರ್ ಪ್ರದೇಶದಲ್ಲಿ ಸಮಸ್ಯೆಗಳ ಸರಮಾಲೆ, ಆಡಳಿತದ ವಿರುದ್ಧ ನಿವಾಸಿಗಳ ಆಕ್ರೋಶ. ಶಹಾಬಾದ್ ನಗರದ 7 ಮತ್ತು 8ನೇ ವಾರ್ಡ್ ವ್ಯಾಪ್ತಿಯ ಭಂಕೂರ್ ಪ್ರದೇಶವು ಮೂಲಭೂತ ಸೌಕರ್ಯಗಳ ಕೊರತೆಯಿಂದ ತತ್ತರಿಸಿದ್ದು, ಇಲ್ಲಿನ ನಿವಾಸಿಗಳ ಜನಜೀವನ ಅಸ್ತವ್ಯಸ್ತಗೊಂಡಿದೆ.
ಸುದ್ದಿಯ ಪ್ರಾಯೋಜಕರು MOS Electronics. TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲಾ ತರಹದ ಸಾಮಾನುಗಳು, ಎಲ್ಲ ಮಲ್ಟಿ ಬ್ರಾಂಡ್ ಪ್ರಾಡಕ್ಟ್ಸ್ ಬಜಾಜ್ EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಅಪಾಯಕಾರಿ ಶಾಲಾ ಕಟ್ಟಡ, ಹದಗೆಟ್ಟ ರಸ್ತೆ, ಕಟ್ಟಿಕೊಂಡ ಚರಂಡಿ ಮತ್ತು ಪಾಳುಬಿದ್ದ ಉದ್ಯಾನವನವು ಆಡಳಿತದ ನಿರ್ಲಕ್ಷ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ ಎಂದು ಸ್ಥಳೀಯರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಕ್ಕಳ ಜೀವದ ಜೊತೆ ಚೆಲ್ಲಾಟ. ಭಂಕೂರ್ ಪ್ರಾಥಮಿಕ ಶಾಲೆಯ ಕೊಠಡಿಯ ಮೇಲ್ಛಾವಣಿ, ಸೀಲಿಂಗ್ ಸಂಪೂರ್ಣ ಶಿಥಿಲಗೊಂಡಿದ್ದು, ಯಾವುದೇ ಕ್ಷಣದಲ್ಲಿ ಕುಸಿದು ಬೀಳುವ ಆತಂಕದಲ್ಲೇ ವಿದ್ಯಾರ್ಥಿಗಳು ಪಾಠ ಕೇಳುವಂತಾಗಿದೆ. ಶಾಲೆಗೆ ತೆರಳುವ ರಸ್ತೆಯು ಸಂಪೂರ್ಣ ಹದಗೆಟ್ಟಿದ್ದು, ಚರಂಡಿ ನೀರು ರಸ್ತೆಯ ಮೇಲೆ ನಿಂತು ದುರ್ನಾತ ಬೀರುತ್ತಿದೆ. ಇದರಿಂದ ಮಕ್ಕಳ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ ಎಂದು ಪೋಷಕರು ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ಗಂಭೀರ ಸಮಸ್ಯೆಗಳ ಕುರಿತು ಸಮಾಜ ಸೇವಕರಾದ ಮೊಹಮ್ಮದ್ ಸಿದ್ದಿಕ್, ಮೊಹಮ್ಮದ್ ಶಾಹಿದ್ ಹಾಗೂ ಮೊಹಮ್ಮದ್ ಇಸ್ಮಾಯಿಲ್ ಅವರು ಅಧಿಕಾರಿಗಳ ಗಮನ ಸೆಳೆದಿದ್ದಾರೆ. ಇವರೊಂದಿಗೆ ಸಜ್ಜಿದ್ ಮಲಿಕ್ ಮತ್ತು ಅಬ್ದುಲ್ ರಜಾಕ್ ಅವರು ನಿಂತು ಸಮಸ್ಯೆಗಳ ಶೀಘ್ರ ಪರಿಹಾರಕ್ಕಾಗಿ ಒತ್ತಾಯಿಸುತ್ತಿದ್ದಾರೆ. ಸಾರ್ವಜನಿಕರ ದೂರಿನ ಹಿನ್ನೆಲೆಯಲ್ಲಿ ಪಿಡಿಒ ಮಹಾದೇವ್, ವಾರ್ಡ್ ಅಧ್ಯಕ್ಷ ಶರಣ್ ಬಸಪ್ಪ ದನ್ನ ಹಾಗೂ ಪ್ರದೇಶದ ಸದಸ್ಯ ಶಕೀಲ್ ಪಾಷಾ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸಮಸ್ಯೆಗಳನ್ನು ಶೀಘ್ರವಾಗಿ ಬಗೆಹರಿಸುವುದಾಗಿ ಅಧಿಕಾರಿಗಳು ಭರವಸೆ ನೀಡಿದ್ದು, ನಿವಾಸಿಗಳು ಭರವಸೆಯ ನಿರೀಕ್ಷೆಯಲ್ಲಿದ್ದಾರೆ.
ವೇದ ಕಣ್ಣಿನ ಆಸ್ಪತ್ರೆ, I hospital, Yadgir. YadgirNews ವತಿಯಿಂದ ಬಂದವರಿಗೆ ವಿಶೇಷ ರಿಯಾಯಿತಿ ದರ. ಯಾದಗಿರಿ ನಗರದಲ್ಲಿ ಡಾಕ್ಟರ್ ನವನೀತಾ ರೆಡ್ಡಿ ಕೊಂಕಲ್ ಇವರ ನೇತೃತ್ವದಲ್ಲಿ ನೂತನವಾಗಿ ಆರಂಭವಾಗಿರುವ ವೇದ ಕಣ್ಣಿನ ಆಸ್ಪತ್ರೆ ವತಿಯಿಂದ ಪ್ರತಿ ತಿಂಗಳು ಮೊದಲನೇ ವಾರದಂದು 60 ವರ್ಷ ವಯಸ್ಸು ಮೇಲ್ಪಟ್ಟ ಹಿರಿಯರಿಗೆ ಉಚಿತ ನೇತ್ರ ತಪಾಸಣೆ ಮಾಡಲಾಗುತ್ತದೆ. ವಿಶೇಷ ಸೂಚನೆ: ಈ ಶಿಬಿರದ ಕಾಲಾವಧಿ 2 ತಿಂಗಳು ಮಾತ್ರ. ವೇದ ಕಣ್ಣಿನ ಆಸ್ಪತ್ರೆ, ಕಾಟ್ಲೂರು ಪೆಟ್ರೋಲ್ ಪಂಪ್ ಹತ್ತಿರ, ಎಸ್ಟಿಎನ್ ಹೋಟೆಲ್ ಎದುರುಗಡೆ, ಮಹಾವೀರ ಕಾಂಪ್ಲೆಕ್ಸ್, ಯಾದಗಿರಿ. ಸಂಪರ್ಕಿಸಿ 9677387642.
उसको नहीं दी। हाँ, दूसरा जगह पर करे।
ನೀವು ಮತ್ತೆ ಅವ್ರಿಗೂ ಕರೀರಿ. ಅವ್ರು 9,000 ಏನ್ ಎಷ್ಟು ಖರ್ಚ ಮಾಡ್ರಿ, ಏನ್ ಖರ್ಚ ಮಾಡ್ರಿ, ಅವ್ರು ತೋರ್ಸಂತ ಹೇಳಿ ಕರೀರಿ ಅವ್ರಿಗೂ.
देखो, 90 में क्या है, जीएसटी हो जाता।
नहीं, पर जीएसटी तो
आओ, आओ चंद्र, आओ।
ಅದು ಮೀಟರ್ಗಳ ನಾವು ಈಗ ಕೆಎಂಎ ಮಾತಾಡ್ತೀನಿ. ಇವರು
नमस्ते जी, कहाँ है?
करेंगे सर, मगर ये जो बजट आया, रिलीज करे, क्या काम हो गया?
जमा हुए हैं। आंगनवाड़ी का क्या काम हो गया, कितना खर्च करे इधर 90?
क्या काम हो गया?
ಮೀಟರ್ ನಂಬರ್ ಕೊಟ್ರೆ ಅಂದ್ರೆ ಕೊಡ್ಲಾಗ್ತಾ ಇಲ್ಲ.
हाँ?
ಮೀಟರ್ ನಂಬರ್ ಕೊಟ್ರೆ
हाँ, 90 में क्या क्या काम करे हमको बता बोल के बोल रहे हो। फिर कब आते हैं आप लोग?
ಈ ಕಡೆ ಬಾ ಮನೆ. ಇಲ್ಲಿ ಬಾ.
हॉस्पिटल में है।
ಸರಿ.
यहाँ है, देखो पूरे लोग आए सो तुम्हारे सोसाइटी के। क्या क्या काम करे क्या नहीं उनसे पूछ रहे, क्या क्या बोलते तो हाँ? क्या जी? बात करो, बात करके क्लियर कर लो सर। ओके।
हमारे को कॉन्ट्रैक्टर से किससे मतलब नहीं है, हमारे को मेंबर से मतलब है।
हम रिप्रेजेंटेटिव उनको चुने और कॉन्ट्रैक्टर को पूछो बोले तो बाहर का वहाँ देखो तो देखो जी साहब।
हाँ सर, अब वो नेक्स्ट मंथ अब एक्शन प्लान के अंदर अप्रूव होता है बोल रहे हैं। अब उसका समस्या का समाधान क्या, एक मंथ वैसा वेट करना, क्या करना? बच्चों का बच्चों का प्रॉब्लम आ रहा है।
एक मिनट। साहब, ये उन्होंने ग्रुप में डाले एस्टिमेट, उसके प्रकार उन्होंने, मैं क्या भी नहीं बोला, ये भी काम उन्होंने परसों बैठ के हम पूछे, उन्होंने सिर्फ क्लीनिंग का है बोले, उन्होंने खुद जो डाले एस्टिमेट डाले, हम क्या भी नहीं, हम इन्होंने भैया पूछे सिद्दीक भैया, उन्होंने एस्टिमेट कॉपी डाले, एस्टिमेट कॉपी में तुम पढ़ के उन्होंने क्या काम करे उन्होंने खुद बैठ के बोले पूरे पब्लिक में, खाली मेरे को कटिंग का है बोले।
रोड ही से सर।
उससे नीचे नीचे।
नहीं है, उनको बता रहे हैं।
हाँ, वही नीचे डाले, बाद में डाले और जाने ऊपर।
हाँ, गार्डन का शायद।
वो भी देखो।
नहीं, आप ये विजिट करो तो सब ये करेक्ट रहता हमारे को।
हाँ,
ये एस्टिमेट कॉपी में ये उन्होंने ये काम करे बोलते, ये आप ही सब ये इतने सब चीज करे बोल को बोले ना, कुछ ये नहीं बात पूछे नहीं हमारे।
आपका भी काम है कि नहीं? आपका भी विजिट करके चेक करके इंस्पेक्शन करके तुम बिल सैंक्शन करना। शुभ काम ही उन मैं करा बोल के मैं भी आता हूँ सर, तुम बिल सैंक्शन कैसा करते हैं? हाँ? चलो मैं वो करे बोल रहे हो ना, वो देखो तुम हालत देखो अभी सोसाइटी की। और मैं फोटो कब काटा सो है और ये कम कब हुआ ये देखो।
यहाँ बताऊँ हमारा
हाँ, क्या देखा? हाँ भैया, चलो मैं तुम्हारे को विजिट करने लगा तो वहाँ भी देंगे। अगर इसके बारे में देखो इसका फर्स्ट
करके दे तो पाइप वायर
अंदर का पाइपलाइन डालो, वायर डालो तो हम डालेंगे।
हाँ तो भाई इधर एक
पूरा नहीं उखड़ता।
एक काम करो यार, पहले इसको हाँ? साफ करके सेंटर में है ना ये मुरुम सुनो, उनका 60,000 था ड्रेनेज का। सुनो सुनो, मैं पंचायत से आपने 40 लाख डाले, 1 लाख और 40,000 वो थोड़ा हाथ से डाल के भी बनाओ।
नहीं, उन्होंने हाथ से
और एक नहीं सुनो।
लो ना ऊपर के पैसे।
जरा मेरे बात सुनो, यूजीडी का बारे में पंचायत में नहीं है। यूजीडी करने का पहले भी अलीउद्दीन था, मैं उन्होंने मिलके लक्ष्मण बोल के एक डीसी था, वहाँ सामने का, हमारा इनका घर का सामने है ना, मेन मुनीर घर नहीं यार, यहाँ का
ये नीचे
इमाम साहब का चैम्बर बनाए देखो, खाली बीच का था, पूरा पैक हो रहा था। मैं उन्होंने मिलके सामने है ना, पूरा वो नरेगा में काम दिए थे पैसे मैडम के पास। मैं अभी भी बोला मैं उनको, चलो वो हमारा पंचायत में नहीं आता, डीसी के पास जाएंगे, कितने लोग आते, आओ बात करेंगे।
नहीं, पंचायत में नहीं आता।
पंचायत में नहीं
नहीं आता, तो टैक्स कहाँ ले रहे घर का?
साहब, तुम्हारा ओपन ड्रेन है।
घर का टैक्स कहाँ ले रहे सर?
पंचायत में ले।
लोग क्यों ले रहे?
लाइट, रोड, सुनो, लाइट, रोड और तुम्हारा पानी। कहाँ रहा पानी? नहीं आ रहा, पानी नहीं आ रहा बोले तो वो उसको अभी नहीं होगा।
वो एक अंदर रहता।
है ना जी, तुम्हारा पंचायत का नहीं आ रहा पानी बोल के।
का कहाँ है सर? मुझे सोसाइटी में नहीं पूछो तुम।
हाँ, नहीं नहीं। वो अंकुर का है जी। हाँ, करते हैं।
ये पूरा पानी मेरे घर को आके डैमेज कर रहा।
क्लियरेंस करेंगे।
क्या हुआ?
पूरा घर के स्कूल के पीछे मेरा घर है।
हाँ।
डैमेज कर रहा, मेरे को पानी आके अंदर उतर रहा, बेसमेंट में जा रहा मेरे पानी।
डाले जी पैसे।
1.5 साल से बोल रहा हूँ मैं, 1.5 साल से घर का मैं क्या हो रहा हूँ, तीन बार के तो साथ में छह बार देंगे।
अब डाले पैसे, अब एक हाँ।
रिजल्ट कब आना? नहीं, वही बोल रहा हूँ।
केकेआरडीबी में जाओ, केकेआरडीबी नहीं साहब, केकेआरडीबी में नहीं आता, डायरेक्ट नहीं डालते हैं, वो डीसी के पास जाके हमारा रिक्वेस्ट कर लेना, ऐसा ऐसा है जी, क्या करेंगे बोले, ऐसा ऐसा कहीं कब बोला मैं, जब जब भी बोला मैं।
नहीं, किसके अंडर?
वो चलो, वो एक विजिट करो।
कब से बोल रहा हूँ मैं, सबको बोल रहा हूँ, बात करेंगे।
वो लेटर बने से साहब बोले थे।
हाँ, बने बने।
कुंभार के सर्विस सेंटर के सामने।
क्या वहाँ लगी थी?
ಭಾಳ ಕಿತ್ತಿ ಮಾಡವ।
ऊपर छत का जो पूरा राड़ा निकला।
ये कॉर्नर में आ रहा होगा पानी।
पूरा पूरा वहाँ से।
अंदर जो पूरा एक साइड में नीचे टाइल्स लगा सो है रिसेंटली।
पूरा राड़ा।
ಲಪ ಮಾಡ್ರಿ ಪೂರಾ ಗಾಡಿ ರಾಡ್ಗಳು.
पानी गिर रहा है, नीचे गिर रहा तो अभी भी है वो पानी।
पूरा।
लकड़ी पे गिर रहा होगा पानी पूरा। नीचे पूरा कच्चा चाहिए होगा। पानी आ रहा है, यहाँ दिख रहा।
परसों से रिपेयर हुआ है, क्या रिपेयर कर?
रिपेयर होना क्या डाले सो मैडम डाले सो एक्चुअली इलेक्ट्रिसिटी नहीं है, वाटर प्रॉब्लम है या टॉयलेट प्रॉब्लम है, वो डाले सो वो काम नहीं होगा। ये तो खाली नीचे टाइल्स डाल के गए।
कितने साल से नहीं है मैडम लाइट?
वो डोर छत पे थोड़ा ये डाले, विंडो डाले, वो काम नहीं करे, खाली टाइल्स डाल के गए। रूफ का कुछ भी काम नहीं करे।
ना करंट है ना क्या है?
पानी पानी नहीं गिर रहा, वो सब पानी यहाँ से आ रहा सब।
पानी छत गिर रहा था। पूरा छत गिर रहा है।
ये अब नहीं दिए सो कब दिए सो लेटर
ದಿವಸ ಆಯ್ತ್ರಿ, ಲೈಟ್ ಕನೆಕ್ಷನ್ ಇಲ್ರಿ.
ಎಷ್ಟು ವರ್ಷ ಆಯ್ತು?
ಸರ್, ಮೀಟರ್ ಹೊರಗೆ ಕುಡ್ಸಿರು, ಎಲ್ಲ ಒಡೆದು ಹಾಕ್ಯಾರ. ಒಡೆದು ಹಾಕಿದ ಬಳಕ ಜೈ ಸರ್ ಅವ್ರಿಗೆ ಎರಡು ಸಲ ನಾ ಕೆಬಿಗೆ ಹೋಗಿ ಆಫೀಸ್ ಲೆಟರ್ ಕೊಟ್ಟೀನಿ. ಶಾಬಾದಾಗ ಲೆಟರ್ ಕೊಟ್ಟೀನಿ. ಇಲ್ಲಿ ನಮ್ಮ ಬಂಕೂರ್ ಜೈ ಇದ್ರು, ನಮ್ಮ ಬಂಕೂರ್ ಅವ್ರಿಗೆ ಲೆಟರ್ ಕೊಟ್ಟೀನಿ. ಕೊಟ್ರು ಯಾರು ರೆಸ್ಪಾನ್ಸ್ ಮಾಡಿಲ್ರಿ ಇಲ್ಲಿ ತನ. ಮಕ್ಕಳಿಗೆ ಕೂಡ್ಸ್ಲಾಕ ಮಕ್ಕಳ ತಾಯಂದಿರು ನಮಗೆ ಪ್ರಾಬ್ಲಮ್ ಮಾಡ್ಲತ್ತಾರೆ. ಮಚ್ಚರೆಲ್ಲ ಕಡಿಲತ್ತಾವ ಮಕ್ಕಳಿಗೆ, ನೀವು ಏನು ಮಕ್ಕಳಿಗೆ ಕಳ್ಸಂಗಿಲ್ಲ ನಾವು ಶಾಲೆಗೆ ಅಂತ ಹೇಳತ್ತಾರೆ ಸರ್.
ಮೀಟರ್ ಯಾರ ಹೆಸರಲ್ಲಿ ಅದ ರೀ?
ಸರ್, ಮೀಟರ್ ನಮ್ಮ ಅಧಿಕಾರಿಗಳ ಹೆಸರಲ್ಲಿ ಅದ. ಏನ್ ರನ್ ಕೊಡ್ತಾ ಇಲ್ರಿ, ಅಲ್ಲಿ ಹೋಲ್ಡ್ ಮಾಡ್ಯಾರಂತ್ರಿ ಶಾಬಾದಾಗ.
ಮತ್ ನಿಮ್ಮ ಮೇಡಮ್ ಅವ್ರಿಗೆ
ಸಿಡಿಪೋ ಮೇಡಮ್ ಅವ್ರಿಗೆ ಹೇಳಿದ್ರಿ, ಕೆಬಿ ಆಫೀಸ್ ಹೋಗ್ರಿ ಅಂತ ಅವ್ರು ಹೇಳ್ತಾರೆ. ಕೆಬಿ ಅವ್ರಿಗೆ, ನಾಗರಾಜ್ ಸರ್ ಅವ್ರಿಗೆ ಹೋಗಿ ಭೇಟಿ ಆಗ್ಬೇಕು ಹೇಳ್ಬೇಕಂದ್ರೆ ಅವ್ರು ಒಟ್ಟ ಸಿಗ್ತಾ ಇಲ್ರಿ. ನಾವು ನಾಲ್ಕೈದು ಸಲ ಕೆಬಿ ಆಫೀಸ್ ಹೋಗಿನ್ರಿ. ನಮ್ ಸರ್ ಮೀಟರ್ ನಂಬರ್ ಕೊಡ್ರಿ ನಮಗ, ನಾವ್ ಏನದ ಮೀಟರ್ ನಂಬರ್ ಕೊಟ್ರು ನಾವು ಮೀಟರ್ ನಾವೇ ಇಸ್ಕೊತೀವ್ರಿ ಸ್ವಂತ ಅಂತಂದೀವಿ. ನಾ 5,000 ಫ್ಯಾನಿಂದ ವೈರಿಂಗ್ ಎಲ್ಲ ಖರ್ಚು ಮಾಡೀನ್ರಿ. ಖರ್ಚು ಮಾಡಿದ್ರೆ 3 ದಿನ ಕನೆಕ್ಷನ್ ಕೊಟ್ರಿ. ಕೊಟ್ಟ ಗೇಸಿನ್ ಕಡ್ದ ಗೇಸಿನ್ ಆ ಉರ್ದು ಸಾಲಿ ಮ್ಯಾಲ.
ಆಯ್ತು, ನಾನು ಮಾತಾಡ್ತೇನೆ.
ऐसा इशू उठा रहे हो ना, पंचायत के ऊपर ला रहे हो।
ಇದೇನ್ ಮಾಡ್ಯಾರ ಸರ್, ಚತ್ ರಾಡವೆಲ್ಲ ಕಾಣತ್ತೀವಿ, ಅದು ಗ್ಲಪಮ್ ಹಿಂಗ್ ಹಿಂಗ್ ವರ್ಷ ಫೋಟೋ ತೆಕ್ಕೊಂಡ್ ಹೋಗ್ಯಾರಿ. ಅಷ್ಟು ರಾಡ್ ಕಾಣ್ತದೆ, ನಡ್ಬರ್ಕ ಎಲ್ಲ ಪೂರಾ ಹಿಂಗ್ ಡೊಗ್ದಂಗ ಆಗ್ಯಾದ್ರಿ ಸರ್.
पूरा पानी आ रहा वहाँ कोने में।
ಪೂರ್ತಿ ಎಲ್ಲ ಸೋರ್ಗೇಸಿ ನೀರ್ ಪೂರಾ ಸಾಲಿ ಎಲ್ಲ ಸೋರ್ಗ್ಯಾದ್ರಿ.
ऊपर से पूरा पूरा काम का नहीं।
नीचे पूरा पानी आ रहा तो।
गिरता के बोले था, छत पे ऐसा है।
अभी रास्ते को भी जो आ रहे बच्चे, कैसा आना सर? तुम्हारा कुछ कैसा दिखा आते टाइम? वैसे इसमें छोटे छोटे बच्चे हैं, कैसा आना?
पानी ಆದ್ರಿ ಸರ್ ಅದು.
पूरा ड्रेनेज का पानी है वो।
ಸಾಲಿ ಮಕ್ಕಳಿಲ್ಲ ಅಂದ್ರೆ ನಮಗ್ ಇದು ಮಾಡ್ಲಕತ್ತಾರ್ರಿ ಸರ್. ಅದ್ರ ಸಲುವಾಗಿ ನಾ ಇವ್ರ ಏನ್ ಹೇಳ್ತಾರ, ಇವ್ರೇ ನೋಡ್ರಿ, ನಮ್ಮ ಮಗಳಿಗೆ ಹಿಂಗ್ ಹ್ಯಾಂಗ್ ಇದು ಮಾಡ್ರಿ ಅಂತ ಮನ್ನಿ ಜಗಳ ಮಾಡಿದ್ರಿ ಬಂದು. ಇಲ್ಲ ಸರ್, ಅದು ಮಳಿ ಬಂದ್ರೆ ಆಗ್ಯದ್ರಿ ಅಂತ ಇವ್ರಿಗೆ ಹೇಳಿದ್ರಿ. ಹೇಳಿದ್ರೊಳಗೆ ಇಲ್ಲ, ನೀವು ನಿಂದ್ರಿ, ನಾ ವಿಡಿಯೋ ಮಾಡ್ತೀನಿ, ಸೀದಾ ವಿಡಿಯೋ ಮಾಡಿ ಅದು ನಿಮ್ ಸಾಲಿ ಸಮಸ್ಯೆ ಏನದ ಹೇಳ್ರಿ ಅಂತ ಹೇಳಿ ನಿಂತಾರ್ರಿ ಸರ್. ನಿನ್ನೆ ಬಂದು ಅವ್ರು ಫುಲ್ ವಿಡಿಯೋ ಮಾಡ್ಕೊಂಡ್ ಹೋದ್ರಿ.
ನಿಮ್ಮಲ್ಲಿ ಮಕ್ಕಳು ಎಷ್ಟು ಸಂಖ್ಯೆ?
ಸರ್, ಮಕ್ಕಳು 25 ಮಕ್ಕಳು ಅದಾರಿ ಸರ್.
ಬರ್ತಾರ ಡೈಲಿ?
ಹಾ ರೀ ಸರ್, 15 ಮಕ್ಕಳು ಬರ್ತಾರೆ.
ಸರ್, ಬರ್ಲಕ್ ಚುಕುಡಿಗೆ.
15 ಮಕ್ಕಳು ಬರ್ತಾರೆ ಸರ್. ಬರ್ಲಾಕ್ ತೊಂದ್ರೆ ಆಗತ್ತದ್ರಿ ಸರ್.
ದಾರಿ ಇದ್ದಿದಂದ್ರೆ ಬರ್ತಾರೆ ಎಲ್ಲ ಚುಕುಡಿ.
वो भी रास्ता नहीं है सब, कैसा आएंगे?
ಇಲ್ಲಿ ಬಾಜುದವ್ರೆ ನೋಡ್ರಿ, ನಿಮ್ ಬಚ್ಚರ್ ಕಡೆ ನಮ್ಮ ಮಕ್ಳಿಗೆ ಕಳ್ಸಲ್ರಿ ಅಂತ ಸರ್. ಎರಡು ಮಕ್ಕಳು ಅವ್ರಿ ಬಾಜುದಾಗೆ.
ಬರ್ತಾವ, ಕಳ್ಸಂತಾರಿ, ಮನಿ ತನಕ ಕರ್ಲಿಕ್ಕೆ ಹೋದ್ರ ಅವ್ರು.
ಇದೇ ಪ್ರಾಬ್ಲಮ್ ರೀ ಸರ್, ರಸ್ತೆ ಸರಿ ಇಲ್ರಿ ನಮ್ಗ್ ಮೊದಲು ಮೇನ. ಆಮೇಲೆ ಅಂದ್ರೆ ಇದು ನಡ್ಬರ್ಕ್ ಇದು ಆಗ್ಯದ. ನಮ್ ಸಿಡ್ಕೋ ಮೇಡಮ್ ಬ್ಯಾರೆ ಕಡೆ ಶಿಫ್ಟ್ ಮಾಡಂತಾರ್ರಿ. ಕಿರಾಯಿ ಕೊಡ್ತಾರ ಅಷ್ಟ್ರಿ, 1500 ಕಿರಾಯಿ ಕೊಡ್ತಾರ. ಇಲ್ಲಿ ಅಷ್ಟು ರೆಂಟ್ನಾಗ ಸಿಗ್ತಾವ್ರಿ ಮನಿಗಳು? ಸಿಗಲ್ಲ.
ಮೂಲ ಸಮಸ್ಯೆ ಏನು?
ಬ್ಯಾರೆ ಕಡೆಗೆ ಶಿಫ್ಟ್ ಮಾಡಿ ಅಂಗನವಾಡಿ ಕೇಂದ್ರ ಇದು ಬಿತ್ತಂದ್ರ.
ಇಲ್ಲ. ಮೂಲ ಸಮಸ್ಯೆ ಏನದ?
ಮೂಲ ಸಮಸ್ಯೆ ನಮಗೆ ಏನಿಲ್ರಿ, ಅಂಗನವಾಡಿಗೆ ಬರ್ಲಾಕ ದಾರಿ ಇಲ್ಲ. ಎಲ್ಲ ಅಷ್ಟು ನೀರ್ ಬಂದ್ ಇಲ್ಲೇ ಡ್ಯಾಮೇಜ್ ಆಗಿ ನಿಂದಿರ್ತಾವ. ಹೊಲಸ್ ನೀರ್ರಿ, ಸಂಡಾಸ್ ಬಾತ್ರೂಮ್ ನೀರ್ರಿ.
ड्रेनेज का पानी।
ಹಾ, ಅಂತ ನೀರ್ ಬಂದ್ ನಿಂದಿರ್ಲತ್ತಾವ. ನಮಗ್ ಲೈಟ್ ಇಲ್ಲ ಸ್ಕೂಲ್ ಒಳಗ.
ಓಕೆ.
ಕರೆಂಟಿನ ವ್ಯವಸ್ಥೆ ಇಲ್ಲ.
ಅದು ಇಷ್ಟೇ ಇಲ್ಲ, ಇನ್ನೊಂದು ಹೆಚ್ಚಿಗಿತ್ತು. ನಾ ಬಂದ್ ಬಳಕ ವಿಸಿಟ್ ಮಾಡಿ ಬಾಕಲಾವು ಏನೂ ಇದ್ದಿದ್ದಿಲ್ಲ. ಬಾಕಲ
ಬಾಗಿಲು ಇದ್ದಿದ್ದಿಲ್ರಿ ಸರ್, ಬಾಗಿಲು ರಿಪೇರಿ ಮಾಡ್ಸಿರಿ. ಬಾಗಿಲು ಇದ್ದಿದ್ದಿಲ್ಲ, ಬಾಗಿಲು ರಿಪೇರಿ ಮಾಡ್ಸ್ಯಾರಿ. ಪೂರಾ ಮುರಿದೋಗಿತ್ರಿ ಬಾಗಿಲು.
ಮೂರನೇ ತಿಂಗಳಿಗೆ ವಿಸಿಟ್ ಮಾಡಿರಿ.
ಮೂರನೇ ತಿಂಗಳು.
ಇಲ್ಲ, ಇನ್ನು ಹೇಳಿನಿಲ್ರಿ ನಾನು ಸರ್.
ನಾ ಮಾತಾಡ್ಲೆ, ನೀವು?
ಇಲ್ಲ, ಮಾತಾಡಿ ಸರ್.
ಮೂರನೇ ತಿಂಗಳಿಗೆ ನೀವು
ವಿಸಿಟ್ ಮಾಡಿ ನಾವು ಆಕ್ಷನ್ ಪ್ಲಾನ್ದಾಗ ಇಟ್ಟುಕೊಂಡು ಇಲ್ಲಿ ವಾರ್ಡ್ ಮೆಂಬರ್ಗೆ ಈ ಬಾಕಲ ಕಿಟಕಿ ಅವು ರಿಪೇರಿ ಮಾಡಿಸ್ರಿ ಅಂತ ನಾನು ಹೇಳೀನಿ. ಆಮೇಲೆ ಅವಾಗ ಮೀಟರ್ ಬಗ್ಗೆ ಕೇಳಿದೆ. ಮೀಟರ್ ಏನಿರ್ತದ ನಮ್ಮ ಪಂಚಾಯತಿ ಹೆಸರಲ್ಲೇ ಬರಲ್ಲ, ಅವ್ರು CDPO madam ಅವ್ರ ಹೆಸರಲ್ಲೇ ಅದು ಮೀಟರ್ ಬರ್ತದ. ಯಾಕಂದ್ರೆ ಮುಂದೆ ಬಿಲ್ ಅವರೇ ಕಟ್ಬೇಕಾಗ್ತದೆ. ಮೇಂಟೆನೆನ್ಸ್ ಏನು ರಿಪೇರಿ ಇದು ಅದು ಮೀಟರ್ ಕೂಡಿಸಿದ ಮೂಲಕ ವೈರ್ ಇಲ್ಲ, ಲೈಟ್ ಇಲ್ಲ, ಅವೇನು ಇರ್ತಾವ ಅದು ನೀವು ಮೀಟರ್ ಮಾಡಿಸ್ಕೋರಿ, ಅದು ಮಾಡಿಕೊಡೋದು ನನ್ನ ಜವಾಬ್ದಾರಿ ಅಂತ ಹೇಳಿ. ಸೊ ಆಮೇಲೆ ಉರ್ದು ಸ್ಕೂಲಿಗೆ ಭೇಟಿಯಾಗಿದ್ದೆವು. ಭೇಟಿ ಆದ ಬಳಿಕ ಅವರು ಏನೋ ವಾಲ್ ಹಾಕೊಂಡು ನೀರು ಅಲ್ಲೇ ತೋಲಕತ್ತಾರ, ನಮ್ಗೆ ಈ ಕಡೆ ಬರಲಾಗ್ಯಾವತ್ತಂದ್ರು. ಸೊ ಅದ್ರಗೋಸ್ಕರ ನಮ್ಮ ಪಂಪ್ ಆಪರೇಟರ್ಗೂ ವಾಲ್ ಹಾಕಿ ಇದು ಮಾಡ್ರಿ, ಇಲ್ಲಾಂದ್ರೆ ಸರ್ ಅಲ್ಲಿ ತನಕ ನೀವು ಇವ್ರಿಗೆ ಕೊಡ್ರಿ ನೀರು. ನಾವು ಕೇಳಿದೆವು, ಇಲ್ಲಿ ಭೂಮ್ಯಾಗ ನೀರು ಯಾರು ಒಯ್ಯಲ್ರಿ ಅಂತಂದ್ರು. ಒಯ್ತಾರ್ರಿ, ಯಾರು ಒಯ್ಯಲಾಗ್ಯಾರ ಅಂದ್ರು. ಒಯ್ಯಲಾಗ್ಯಾರ ಅಂದ್ರೆ ಇವರು ಕೈಯನ್ನವರು ಅಲ್ಲಿ ಹೋಯ್ತಾರ ಸರ್, ಅವ್ರಿಗೆ ಒಂದ್ ಎರಡು ಕೂಡ ಬರಂಗ ಒಂದ್ ನಳ ಮಾಡಿ ಕೊಡ್ತೀವಿ, ಅದು ಇದು ಮಾಡ್ರಿ, ವಾಲ್ ಚಲೋ ಬಂದು ಮಾಡೋದು. ಇವ್ರದ್ದೇನಪ್ಪ ಅವ್ರಿಗೆ ಇವ್ರಿಗೆ ಕೋರ್ಡಿನೇಷನ್ ಇಲ್ಲ. ಅವ್ರು ಇಲ್ಲ, ಇಲ್ಲಿ ಕೇಳ್ರಿ, ನಾ ಗೊತ್ತ, ನಾ ಇದ್ದಿನ ಹೇಳ್ತೀನಿ.
ಇಲ್ಲ ಸರ್, coordination ಏನು ಪ್ರಾಬ್ಲಮ್
ಹೇಳ್ರಿ ಸರ್ ನೀವು.
ಅದ್ರಾಗೇನಿಲ್ಲ, ತಪ್ಪಿದ್ರೆ ತಪ್ಪು, ಕರೆಕ್ಟ್ ಇದ್ರೆ ಕರೆಕ್ಟ್. ಸೊ ಕೋರ್ಡಿನೇಷನ್ ಅವ್ರು ಬಿಟ್ಟಾಗೆ ನಾವು ತುಂಬೇಕನ್ರಿ, ನೀವು ಬಿಟ್ಟಾಗೆ ನಾವು ಇದು ಮಾಡ್ಬೇಕನ್ರಿ. ಈಗ ಒಂದು ಸರ್ಕಾರಿ ಸಂಸ್ಥೆ ನಡ್ಸ್ಕೊತ ಹೋಗ್ತೀವಿ ಅಂದ್ರೆ ಅವ್ರಿಗೆ ನಮಗೆ ಆಜು ಬಾಜು ಮನಿದವ್ರ ಸಂಗಟ ನಾವು ಹೆಂಗ್ ಇರ್ತೀವಿ, ಹಂಗೆ ಕೋರ್ಡಿನೇಷನ್ ಮಾಡ್ಕೊಂಡು ಹೋಗಿದ್ರೆ ಈಸಿ ಆಗ್ತದ. ಇನ್ನೊಂದು, ಈ ಬಿಲ್ಡಿಂಗ್ ಛತ್ತು ಅವು ಎಲ್ಲ ಮಾಡೋಂಥದ್ದು ಪಂಚಾಯತಿಯ ಅಷ್ಟು ದೊಡ್ಡ ಅಮೌಂಟ್ ಇರಲ್ಲ. ಅವು MLA, KKRDB fund ಮತ್ತು ಜಿಲ್ಲಾ ಪಂಚಾಯತಿ ಫಂಡ್ನಿಂದ ಆಗ್ತಿರ್ತಾವ. ಅದ್ರ ಬಗ್ಗೆ ಆಲ್ರೆಡಿ ನಮ್ಮ ಅಧ್ಯಕ್ಷರು EO ಸರಿ ಮಾತಾಡಿ ಅವು ವರದಿ ಕೊಟ್ಟರು ಅದ್ರ ಛತ್ತಿನ ಬಗ್ಗೆ.
ನಿಮ್ಗೆ ಅರ್ಜಿ ಯಾವಾಗ ಕೊಟ್ಟಿದ್ದಾರೆ ಅವರು ಟೀಚರ್?
ಇಷ್ಟು ಅಂತೂ ಆಗ್ಯದ ನೋಡ್ರಿ ಈ ಸದ್ಯಕ್ಕ. ಅದು UGID ಏನದಲ್ರಿ, ನಾವು ಆಕ್ಷನ್ ಪ್ಲಾನ್ದಾಗ ಶಕೀಲ್ ಪಾಷಾ ಅವ್ರಿಗೆ ಹೇಳಿ ನಾವು ವರ್ಕ್ ಇಟ್ಟಿವಿ. ಅದು ಆಕ್ಷನ್ ಪ್ಲಾನ್ ಅಪ್ರೂವಲ್ ಆಗ್ತದೆ ನೆಕ್ಸ್ಟ್ ಮಂತ್ನ್ಯಾಗ. ಅದು ಐತಂದ್ರೆ ಅದು ಕೆಲಸ ಆಗ್ತದೆ ನೀರಿಂದು. ಅಲ್ಲಿ ತನಕ ಮುರುಮ್ ಗಿರುಮ್ ಹಾಕಿ ಅದು ಏನದ ವ್ಯವಸ್ಥೆ ಮಾಡಿಕೊಡ್ತೀವಿ.
ಈಗ इसको बजट कितना हो सर?
ಇದು ನೋಡ್ರಿ, ನಮ್ದು ಪಂಚಾಯತ್ ಕಡೆಯಿಂದ 60,000 ರೂಪಾಯಿ ಬಜೆಟ್ ಇದೆ.
60,000 हुआ खाली।
ನಮ್ಮ ಪಂಚಾಯತ್ ಕಡೆಯಿಂದ ನಾವು ಮಾಡಿದ್ದು 60,000 ರೂಪಾಯಿ. ಬಾಗ್ಲ, ಕಿಟಕಿ ಮತ್ತು ಇವು ಮತ್ತೇನ್ ಮಾಡ್ಯಾರ?
ಅಷ್ಟೇ ಸರ್, ಬಾಗಿಲು ಒಂದೇ ಕೂಡ್ಸ್ಯಾರಿ.
सब 1,20,000 का बोल के बता रहे।
ಬಾಗಿಲು ಒಂದೇ ಕೂಡ್ಸ್ಯಾರಿ ಅವ್ರು, ಜೈ ಅವರೇ ಬಂದು.
ಯಾಕಂದ್ರೆ ನಿಮ್ಗೆ ಯಾವ್ದು ಅರ್ಜಿ ಕೊಟ್ಟಿದಲ್ಲ ಅವರು, ಅದ್ರ ಬಗ್ಗೆ ಏನ್ ಕೆಲಸ ಮಾಡಿದ್ರಿ ಅದು ಹೇಳ್ರಿ ಸರ್.
ಅದೇ ಹೇಳಿನಲ್ರಿ.
1,20,000 रुपए का बजट है बोल के।
1,20,000 रुपए का बजट है।
ಈಗ 20,000 ಇಲ್ಲ, 60,000 ಮೆಂಬರ್
ಬಿಲ್ಡಿಂಗ್ ಇದ್ರೈತ್ರಿ ಸರ್.
ಮಾಡಿರ್ಬೋದು. ನಮ್ಮ ಪಂಚಾಯತಿ ಲೆವೆಲ್ದಾಗ ಏನದ ಅದು ಇಷ್ಟ.
ಅದು TP budget ಇದ್ದಿರ್ಬೇಕು ಅದು.
ಹೌದು ಸರ್, ಅದೇ.
टोटली 1,20,000 का बजट है।
ಇಲ್ಲ ಇಲ್ಲ, ಏಕ ಒಬ್ಬರದೇ ಮಾಡ್ಯಾರ.
ಸರ್, ತಾಲೂಕ್
दो जने करे बोले सर।
उन्होंने खुद बाथरूम
उन्होंने बोले सर, हम नहीं।
ಕರೀರಿ, ಅವ್ರನ್ನ ಕರೀರಿ.
नहीं जी, वो जाके
ಮುಂದೆ.